Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಪ್ಪಲಿ ಮತ್ತು ಯಾವುದೇ ಕೋಲನ್ನು ಯೂಸ್ ಮಾಡ್ದೇನೆ ರಾಗಿ ಮುದ್ದೆನ ಯಾವ ರೀತಿಯಾಗಿ ತುಂಬ ಸರಳವಾಗಿ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಮೊದಲು ನಾನು ಈ ರೀತಿಯಾದೊಂದು ಪಾತ್ರೆಗೆ ಈ ಮಿಳ್ಳೆನಲ್ಲಿ 2 ಮಿಳ್ಳೆ ನೀರನ್ನ ಹಾಕ್ಕೋತಿದ್ದೀನಿ. ನೋಡಿ, 2 ಮಿಳ್ಳೆ ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡಾದಮೇಲೆ ಅದಕ್ಕೆ ಸ್ವಲ್ಪ ರಾಗಿ ಹಸಿಟ್ಟನ್ನು ಕದಲುತ್ತಿದ್ದೀನಿ. ನೋಡಿ, ಈ ರೀತಿಯಾಗಿ ಕದಲಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊತಿದ್ದೀನಿ. ಇದ್ರ ಜೊತೆಗೆ ಒಂದು ಸಣ್ಣ ಸ್ಪೂನಷ್ಟು ಆಯಿಲ್ನೂ ಸಹ ಸೇರಿಸ್ಕೋಬೋದು. ನೋಡಿ, ಇವಾಗ ಮುದ್ದೆ ಕುದಿ ಬಂದಿದೆ. ನಾನಿಲ್ಲಿ ಮುದ್ದೆ ಕುದಿನ ಸ್ವಲ್ಪ ಜಾಸ್ತಿನೇ ಇಟ್ಕೊಂಡಿದ್ದೀನಿ, ಯಾಕೆ ಅಂತ ನೆಕ್ಸ್ಟ್ ಹೇಳ್ತೀನಿ. ಇವಾಗ ಅದರಲ್ಲಿ ಸ್ವಲ್ಪನ ನಾನು ಸಪ್ರೇಟ್ ಒಂದು ಬಟ್ಲಿಗೆ ಮುದ್ದೆ ಕುದಿನ ತೆಕ್ಕೊಂಡು ಇಟ್ಕೋತಿದ್ದೀನಿ. ನೋಡಿ, ಸ್ವಲ್ಪ ತೆಗೆದು ಇನ್ನು ಉಳಿದಿದ್ದನ್ನು ಅದೇ ಥರ ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ರಾಗಿ ಹಿಟ್ಟನ್ನು ಸೇರಿಸ್ತಿದ್ದೀನಿ. 1.5 ಬಟ್ಲಷ್ಟು ರಾಗಿ ಹಿಟ್ಟನ್ನು ಸೇರಿಸ್ತಿದ್ದೀನಿ. ನಾನು ಮನೆಯಲ್ಲಿ ನಾರ್ಮಲಾಗಿ 3 ಮುದ್ದೆ ಆಗುವಷ್ಟನ್ನು ಡೈಲಿ ಅಷ್ಟೇ ಮಾಡೋದು, ಹಂಗಾಗಿ ನಾನು ಅಷ್ಟನ್ನೇ ಸೇರಿಸ್ಕೊಂಡಿದ್ದೀನಿ. ಇವಾಗ ಕುರ್ಪಿ ಅಥವಾ ಮಗ್ಚಕಾಯಿ ಅಂತೀವಲ್ಲ, ರೊಟ್ಟಿ ಮಗ್ಚಾಕೋದಕ್ಕೆ ಬಳಸ್ತೀವಲ್ಲ, ಆದ್ದರಿಂದ ನಾನು ಈ ಥರ ತಿರುಗಿಸ್ಕೋತಿದ್ದೀನಿ. ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಮೊದಲು ಹುರಿನ ಜಾಸ್ತಿ ಇಟ್ಕೊಂಡೇ ಈ ಥರ ತಿರುಗಿಸ್ಕೊತಾ ಇರಬೇಕು. ನೆಕ್ಸ್ಟು 1ರಿಂದ 2 ನಿಮಿಷ ಈ ಥರ ಬೇಯೋದಿಕ್ಕೆ ಬಿಟ್ಟು ಒಂದು ಇಕ್ಳದ ಸಹಾಯದಿಂದ ಈ ಥರ ನಿಧಾನವಾಗಿ ಸ್ವಲ್ಪ ಸ್ವಲ್ಪನೇ ತಿರುಗಿಸ್ತಾ ಹೊಂದಿಸ್ಕೋಬೇಕು. ಈ ಥರ ಹೊಂದಿಸ್ಕೊಳ್ಳೋ ಟೈಮಲ್ಲಿ ಹುರಿನ ಸ್ವಲ್ಪ ಕಮ್ಮಿ ಮಾಡ್ಕೋಬೇಕು. ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ಈ ಥರ ತಿರುಗಿಸ್ತಾ ಗಂಟಿಲ್ಲದೆ ಇರೋ ರೀತಿ ಹೊಂದಿಸ್ಕೊತಾ ಹೋಗಬೇಕು. ಮುದ್ದೆ ಸ್ವಲ್ಪ ಗಟ್ಟಿ ಇರೋದ್ರಿಂದ ನಾನು ಮೊದಲೇ ಸ್ವಲ್ಪ ಕುದಿನ ಎತ್ತಿಟ್ಕೊಂಡಿದ್ನಲ್ಲ, ಅದನ್ನು ಸ್ವಲ್ಪ ಸೇರಿಸ್ಕೊಂಡು ಮತ್ತೆ ಅದನ್ನು ಹೊಂದಿಸ್ಕೊತಾ ಇದ್ದೀನಿ. ಈ ಕಾರಣಕ್ಕೆ ನಾನು ಕುದಿನ ಸ್ವಲ್ಪ ಜಾಸ್ತಿನೇ ಇಡ್ತೀನಿ. ಮುದ್ದೆ ಮಾಡಬೇಕಾದ್ರೆ ಸ್ವಲ್ಪ ಎತ್ತಿಟ್ಕೊಂಡು ಮುಂದೆ ಈ ಥರ ಗಟ್ಟಿ ಏನಾದರೂ ಅನ್ನಿಸ್ದಾಗ ಕುದಿನ ಸ್ವಲ್ಪ ಅದಕ್ಕೆ ಹಾಕ್ಕೊಂಡು ತಿರುವಿದರೆ ಸರಿ ಹೋಗುತ್ತೆ. ಸಣ್ಣ ಉರಿನಲ್ಲೇ ಈ ಥರ ಹೊಂದಿಸ್ಕೋಬೇಕು. ನೋಡಿ, ಗಂಟಿಲ್ಲ. ಸಣ್ಣ ಊರಿನಲ್ಲೇ ಒಲೆ ಮೇಲೆ ಇಟ್ಕೊಂಡೇ ನಾವು ಈ ರೀತಿಯಾಗಿ ಆ ಕಡೆಯಿಂದ ಈ ಕಡೆ ಪಲ್ಟಾಯಿಸ್ತಾ ಹೊಂದಿಸ್ಕೋಬೇಕು.
ಮೊಗಚಕಾಯಿ ಅಥವಾ ಕುರ್ಪಿನ ಆದಷ್ಟು ಸಣ್ಣಗೆ ಮತ್ತು ತುಂಬ ಗಟ್ಟಿ ಇರೋದನ್ನು ತಗೋಬೇಕು. ತೆಳ್ಳಗಿರೋ ಥರ ತಗೊಂಡ್ರೆ ಸಣ್ಣ ಸಣ್ಣ ಗಂಟೆಲ್ಲ ಬಿಗಿನಲ್ಲಿ ಹೊಡೆಯೋಕ್ಕಾಗೋದಿಲ್ಲ, ಅದು ಬಳ್ಕಾಡ್ತಾ ಇರುತ್ತೆ. ಹಾಗಾಗಿ ಸ್ವಲ್ಪ ಸಣ್ಣ ಮತ್ತು ಗಟ್ಟಿ ಇರೋದನ್ನು ತಗೋಬೇಕು. ಕುದಿನ ಯಾಕೆ ಜಾಸ್ತಿ ಕಾಯಿಸ್ಕೋಬೇಕು ಅಂದರೆ, ಮೊದಲನೇ ಸಲ ಮುದ್ದೆ ಮಾಡೋರಿಗೆ ಅಥವಾ ಈ ಥರ ಬಾಣಲಿನಲ್ಲಿ ಟ್ರೈ ಮಾಡ್ತೀನಿ ಅನ್ನೋರಿಗೆ ಎಷ್ಟು ನೀರಿಗೆ ಎಷ್ಟು ರಾಗಿ ಹಿಟ್ಟನ್ನು ಸೇರಿಸ್ಕೋಬೇಕು ಅನ್ನೋದು ಗೊತ್ತಾಗದೇ ಇದ್ದಾಗ ಈ ಥರ ಜಾಸ್ತಿ ಕುದಿನ ಇಟ್ಕೊಂಡ್ರೆ ಸ್ವಲ್ಪ ಸಪ್ರೇಟ್ ತೆಕ್ಕೊಳ್ಳೋದ್ರಿಂದ ಗಟ್ಟಿಯಾದರೆ ಸ್ವಲ್ಪ ಹಾಕ್ಕೋಬೋದು. ಈ ರೀತಿಯಾಗಿ 3ರಿಂದ 4 ನಿಮಿಷ ಬೇಯಿಸ್ಕೋಬೇಕು. ಇವಾಗ ಮುದ್ದೆ ಚೆನ್ನಾಗಿ ಬೆಂದಿದೆ. ಇವಾಗ ಇದನ್ನು ಕೆಳಗಡೆ ಇಳಿಸ್ಕೊತಿದ್ದೀನಿ. ಈ ರೀತಿಯಾಗಿ ಹೊಂದಿಸ್ಕೊಂಡಿರೋ ಮುದ್ದೆನ ಸ್ವಲ್ಪ ಸ್ವಲ್ಪನೇ ಪ್ಲೇಟ್ ಮೇಲೆ ಹಾಕ್ಕೊಂಡು ಕಟ್ಕೋತಿದ್ದೀನಿ. ಮುದ್ದೆನ ಕಟ್ಟುವಂಥ ಸಮಯದಲ್ಲಿ ಪಕ್ಕದಲ್ಲಿ ಒಂದು ಬಟ್ಲಲ್ಲಿ ಸ್ವಲ್ಪ ತಣ್ಣೀರನ್ನ ಇಟ್ಕೊಂಡಿರಬೇಕು. ಕೈ ಸುಡ್ತಾ ಇರುತ್ತೆ, ಹಾಗಾಗಿ ಆ ಬಟ್ಲಿಗೆ ಸ್ವಲ್ಪ ಕೈನ ಈ ಥರ ನೀರು ಮಾಡ್ಕೊಂಡು ನೀರು ಮಾಡಿಕೊಂಡು ಕಟ್ಕೋಬೇಕು. ನಾನು ಯಾವುದೇ ರೀತಿಯಾದ ಆಯಿಲ್ ಹಾಕಿಲ್ಲ, ಏನಿಲ್ಲ, ಅಷ್ಟು ಚೆನ್ನಾಗಿ ಒಂದು ಗಂಟಿಲ್ಲದೆ ಇರೋ ರೀತಿ ಮುದ್ದೆ ಬೆಂದಿದೆ. ಈ ರೀತಿಯಾಗಿ ಮುದ್ದೆನ ಮಾಡೋದ್ರಿಂದ ತುಂಬ ಈಸಿನೂ ಆಗುತ್ತೆ ಮತ್ತು ಟೈಮ್ ಕೂಡ ಸೇವ್ ಆಗುತ್ತೆ. ನಾನು ಸೇಮ್ ಇದೇ ಮುದ್ದೆ ಪಾತ್ರೆಯಲ್ಲಿ 6ರಿಂದ 7 ಮುದ್ದೆನೂ ಮಾಡ್ಕೋತೀನಿ ಮನೆಗೆ ಯಾರಾದರೂ ಬಂದಾಗ. ಆದಷ್ಟು ಮುದ್ದೆ ಮಾಡೋದಕ್ಕೆ ನಾನಿವಾಗ ಬಳಸಿದ್ದೀನಲ್ಲ ಪಾತ್ರೆ, ಆ ಥರ ಪಾತ್ರೆಯಲ್ಲಿ ಮುದ್ದೆ ಮಾಡ್ಕೊಳ್ಳೋದ್ರಿಂದ ಮುದ್ದೆನೂ ವೇಸ್ಟ್ ಆಗೋಲ್ಲ ಮತ್ತು ತಳ ಅಗಲವಾಗಿರೋದ್ರಿಂದ ಮುದ್ದೆ ಚೆನ್ನಾಗಿ ಬೇಯುತ್ತೆ. ಕೇವಲ 10 ನಿಮಿಷದಲ್ಲಿ ನಾವು ಈ ರೀತಿಯಾಗಿ ಮುದ್ದೆನ ಮಾಡ್ಕೋಬೋದು. ನಾನು ಯಾವಾಗಲೂ ಊಟಕ್ಕೆ ಇನ್ನೇನು 10 ನಿಮಿಷ ಕಾಲು ಗಂಟೆ ಇದೆ ಅನ್ನೋ ಹಾಗೇ ಮುದ್ದೆಗಿಡೋದು. ನೋಡಿ, ಈ ರೀತಿಯಾಗಿ ಮುದ್ದೆ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಮುದ್ದೆ ಬೆಂದಿಲ್ಲ ಅಂದರೆ ಕೈಗೆ ಅಂಟುತ್ತೆ, ಅದು ಈಸಿಯಾಗಿ ಎತ್ಕೊಳ್ಳೋಕ್ಕಾಗೋದೇ ಇಲ್ಲ. ಇದು ತುಂಬ ಚೆನ್ನಾಗಿ ಬೆಂದಿರೋದ್ರಿಂದ ಕೈಗೆ ಅಂಟ್ತಾ ಇಲ್ಲ. ನೀವು ಕೂಡ ಇದೇ ರೀತಿ ಟ್ರೈ ಮಾಡಿ ಅಂತ ಹೇಳ್ತಾ, ಇನ್ನು ಯಾರೆಲ್ಲ ನನ್ನ ಚಾನಲ್ನ ಮೊದಲನೇ ಸಲ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಯಾವಾಗಲೂ ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. ನನ್ನ ವಿಡಿಯೋ ನೋಡ್ತಾ ಇರೋ ಎಲ್ರಿಗೂ ಧನ್ಯವಾದಗಳನ್ನ ಹೇಳ್ತಾ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. Take care, bye bye.